ನಮಸ್ಕಾರ. ಈಗ ನಾವು ರೆಗ್ಯುಲರ್ ಮೀಟಿಂಗ್ನಲ್ಲಿ BRS ಅನ್ನು ತಿಳಿದುಕೊಳ್ಳೋಣ. ಇಲ್ಲಿ ನಾವು ಎಲ್ಲ ಚೆಕ್ಗಳ ಸ್ಟೇಟಸನ್ನು ಮೊದಲು ತಿಳಿದುಕೊಳ್ಳಬೇಕು. ಇಲ್ಲಿ ಬ್ಯಾಂಕ್ ಖಾತೆಯ ಸಂಖ್ಯೆಯನ್ನು ಆಯ್ಕೆ ಮಾಡಬೇಕು. ನಂತರ ಚೆಕ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಟ್ರಾನ್ಸಾಕ್ಷನ್ ಟೈಪ್ನಲ್ಲಿ ಯಾವ ರೀತಿಯ ಟ್ರಾನ್ಸಾಕ್ಷನ್ ಅನ್ನೋದನ್ನು ಆಯ್ಕೆ ಮಾಡಬೇಕು. ಸೆಲೆಕ್ಟ್ ಸ್ಟೇಟಸ್ನಲ್ಲಿ ನಾವು ಪೆಂಡಿಂಗ್ ಅಂತ ಆಯ್ಕೆ ಮಾಡಿದಾಗ ಎಲ್ಲ ರೀತಿಯ ಪೆಂಡಿಂಗ್ ಇರುವ ಚೆಕ್ಗಳ ಪಟ್ಟಿಯನ್ನು ನಾವಿಲ್ಲಿ ಕಾಣಬಹುದು. ಇಲ್ಲಿ ಒಂದು ಚೆಕ್ ನಂಬರ್ ಮೇಲೆ ಕ್ಲಿಕ್ ಮಾಡಿದಾಗ ಪೆಂಡಿಂಗ್ ಅಂತ ಇದೆ. ಇದನ್ನು ಕ್ಲಿಯರ್ ಆಗಿರೋದ್ರಿಂದ ಕ್ಲಿಯರ್ ಆಪ್ಷನ್ನನ್ನು ಆಯ್ಕೆ ಮಾಡಿಕೊಂಡಾಗ ಚೆಕ್ ಕ್ಲಿಯರ್ ಆದ ದಿನಾಂಕವನ್ನು ಇಲ್ಲಿ ಆಯ್ಕೆ ಮಾಡಬೇಕು. ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಚೆಕ್ ಸ್ಟೇಟಸ್ ಕ್ಲಿಯರ್ ಆಗುತ್ತೆ. ಈ ತರಹ ನಾವು BRS ಅನ್ನು ಮಾಡುತ್ತೇವೆ. ನಂತರ ಇಲ್ಲಿ ಕ್ಯಾಶನ್ನು ತಿಳಿದುಕೊಳ್ಳೋಣ. ಇಲ್ಲಿ ನಮಗೆ ಸರ್ಚ್ ಆಪ್ಷನ್ಗಳನ್ನು ನೀಡಲಾಗಿದೆ. ಸಭೆಯ ಸಂಖ್ಯೆ ಮತ್ತು ದಿನಾಂಕವನ್ನು ಆಯ್ಕೆ ಮಾಡಬೇಕು. ನಂತರ ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ಎಂದು ದಿನಾಂಕಗಳನ್ನು ಆಯ್ಕೆ ಮಾಡಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಯಾವ ಯಾವ ದಿನಾಂಕದಲ್ಲಿ ಕ್ಯಾಶ್ ಎಂಟ್ರಿ ಮಾಡಿದ್ದೇವೆ ಎಂಬುದನ್ನು ಇಲ್ಲಿ ನಾವು ಕಾಣಬಹುದು. ಯಾವುದನ್ನು ನಾವು ಕ್ಯಾಶ್ನಲ್ಲಿ ರಿಸೀವ್ ಮಾಡಿದ್ದೇವೆ ಎಂದು ಇಲ್ಲಿ ನಾವು ನೋಡಬಹುದು. ನಂತರದ ಆಪ್ಷನ್ ಬ್ಯಾಂಕ್. ಬ್ಯಾಂಕ್ನಲ್ಲಿ ನಾವು ಮತ್ತೆ ಸಭೆಯ ದಿನಾಂಕ ಮತ್ತು ಸಂಖ್ಯೆಯನ್ನು ಆಯ್ಕೆ ಮಾಡಬೇಕು. ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ಎಂದು ದಿನಾಂಕವನ್ನು ಆಯ್ಕೆ ಮಾಡಬೇಕು. ನಂತರ ಸರ್ಚ್ ಬಟನನ್ನು ಕ್ಲಿಕ್ ಮಾಡಿದಾಗ ಬ್ಯಾಂಕ್ ಮೂಲಕ ಆಗಿರುವ ವಹಿವಾಟಿನ ಪಟ್ಟಿಯನ್ನು ನಾವಿಲ್ಲಿ ಕಾಣಬಹುದು. ಸೆಟಲ್ಮೆಂಟ್ ಆಪ್ಷನನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.